Friends, Karnataka ಸರ್ಕಾರದ ಗ್ಯಾರಂಟಿಗಳಾದ ಯುವನಿಧಿ, ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯದ ಅಮೌಂಟ್ ಕಳೆದ ಎರಡು ತಿಂಗಳಿಂದ ಫಲಾನುಭವಿಗಳಿಗೆ ಡೆಪಾಸಿಟ್ ಆಗಿಲ್ಲ, ಡಿ ಬಿ ಟಿ ಆಗಿಲ್ಲ. ಇದನ್ನು ಕುರಿತು ಬಹಳಷ್ಟು ಜನರಲ್ಲಿ ಕನ್ಫ್ಯೂಷನ್ ಇದೆ. ಏನು, ಇನ್ನು ಮುಂದೆ ಈ ಸ್ಕೀಮ್ಗಳ ಒಂದು, ಈ ಯೋಜನೆಗಳ ಒಂದು ಹಣ ಬರುತ್ತೋ ಅಥವಾ ರಾಜ್ಯ ಸರ್ಕಾರ ಇದನ್ನು ಸ್ಟಾಪ್ ಮಾಡಿದೆಯೋ ಅಂತ ಬಹಳ ಜನರಿಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ಈ ವಿಷಯದ ಕುರಿತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ siddaramayya ಸರ್ನವರು ಒಂದು ಪ್ರೆಸ್ ನೋಟನ್ನು ಜಾರಿ ಮಾಡಿದ್ದಾರೆ. ಹಾಗಾದರೆ ಆ ಒಂದು ಪ್ರೆಸ್ ನೋಟಲ್ಲಿ ಏನಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. So friends, welcome to my new video. ಇಂತಹ ಇನ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನೀವು ನೋಡಬೇಕಂದ್ರೆ ನನ್ನ channel all in one your home by Khan Zaheer ಸರ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ಕಳೆದ ಎರಡು ತಿಂಗಳಿಂದ ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಾಗೂ ಯುವನಿಧಿ ಯೋಜನೆಗಳ ಒಂದು ಹಣ ಫಲಾನುಭವಿಗಳಿಗೆ ಡೆಪಾಸಿಟ್ ಆಗಿಲ್ಲ. ಇದರ ಕುರಿತು ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಹಾಗೆ ಒಂದು ಫೇಕ್ ನ್ಯೂಸು ಬರ್ತಾ ಇದೆ. ಏನಂದರೆ, ರಾಜ್ಯ ಸರ್ಕಾರ ಇನ್ಮೇಲೆ ಈ ಯೋಜನೆಯನ್ನು ನಿಲ್ಲಿಸ್ತಾರೆ, ಸ್ಟಾಪ್ ಮಾಡ್ತಾರೆ ಅಂತ ಬಹಳ ಜನ ಫೇಕ್ ನ್ಯೂಸನ್ನು ಕೊಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ಈ ವಿಷಯದ ಕುರಿತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ siddaramayya ಸರ್ನವರು ಒಂದು ಪ್ರೆಸ್ ನೋಟನ್ನು ಜಾರಿ ಮಾಡಿದ್ದಾರೆ. ಆ ಪ್ರೆಸ್ ನೋಟಲ್ಲಿ ಏನಿದೆ ಬನ್ನಿ ನೋಡೋಣ. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ನಿಲ್ಲಲ್ಲ. ಹೌದು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ನಿಲ್ಲಲ್ಲ, ಸಿ ಎಂ siddaramayya ಸ್ಪಷ್ಟನೆ. ಓಟಿಗಾಗಿ ಗ್ಯಾರಂಟಿ ಯೋಜನೆ ಜಾರಿ ಮಾಡಿಲ್ಲ. ಇದು ಒಂದು ಪ್ರೆಸ್ ನೋಟಲ್ಲಿ ಸಿ ಎಂ siddaramayya ಸರ್ನವರು ಹೇಳಿದ್ದಾರೆ. ಏನಂದರೆ, ನಾವು ಓಟಿಗಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿಲ್ಲ, ಹೀಗಾಗಿ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ ನಿಲ್ಲುವುದಿಲ್ಲ ಎಂದು ಮುಖ್ಯಮಂತ್ರಿ siddaramayya ಸರ್ನವರು ಹೇಳಿದ್ದಾರೆ. ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿ siddaramayya ಸರ್ನವರು, ಈ ಬಗ್ಗೆ ಪುನರ್ ಪರಿಶೀಲನೆ ಮಾಡುವ ಪ್ರಶ್ನೆಯೇ ಇಲ್ಲ. ಬಡವರಿಗಾಗಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ಈ ಯೋಜನೆಗಳನ್ನು ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಅಂತ ಸ್ಪಷ್ಟನೆ ಮಾಡಿದ್ದಾರೆ. ಹಾಗಾದರೆ ಜನರಿಗೆ ಆಗುತ್ತಿರುವ ಕನ್ಫ್ಯೂಷನ್ ಫೇಕ್ ನ್ಯೂಸ್ಗಳಿಂದ ಏನಂದರೆ, ಲೋಕಸಭಾ ಚುನಾವಣೆ ನಂತರ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗೆ ಬಂದ ಒಂದು ಕಡಿಮೆ ಸೀಟ್ಗಳಿಂದ ನಮ್ಮ ರಾಜ್ಯ ಸರ್ಕಾರ ಈ ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡ್ತಾ ಇದೆ ಅಂತ ಫೇಕ್ ನ್ಯೂಸ್ ಬರ್ತಾ ಇದೆ. ಅದು ಏನು ಯಾವ ಥರದ್ದು, ಅದು ಆ ಥರದ್ದು ಏನೂ ಆಗೋದಿಲ್ಲ. ಸಿ ಎಂ siddaramayya ಸರ್ನವರು ಸ್ಪಷ್ಟನೆ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಗ್ಯಾರಂಟಿ ಸ್ಕೀಮ್ಗಳನ್ನು ನಿಲ್ಲಿಸುವುದಿಲ್ಲ. ಹಾಗಾದರೆ ಜನರು ಟೆನ್ಷನ್ ತಗೋಬೇಡಿ, don't worry. ಅವರ ಪ್ರಕಾರ ಈ ತಿಂಗಳು ಅಂದರೆ ಜೂನ್ ಕೊನೆಯ ವಾರದ ಒಳಗೆ ಎಲ್ಲರಿಗೂ ಗೃಹಲಕ್ಷ್ಮಿ, ಯುವನಿಧಿ ಮತ್ತು ಅನ್ನಭಾಗ್ಯದ ಅಮೌಂಟ್ ಬಂದೇ ಬರುತ್ತೆ. ಸೊ ಫೇಕ್ ನ್ಯೂಸ್ ಮೇಲೆ ಹೋಗಬೇಡಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.